ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಾವು ಇದನ್ನು ನೋಡ್ತಕ್ಕಂಥದ್ದು, ವಿದೇಶ ಪ್ರಯಾಣಕ್ಕೆ ಅಡ್ಡಿ ಆಗ್ತಿದೆ, ಹೋಗೋಕ್ಕಾಗ್ತಿಲ್ಲ, ಭಾಳ ಪ್ರಯತ್ನ ಪಡ್ತಾ ಇದ್ದೀನಿ ಗುರುಗಳೇ ಅಂತಕ್ಕಂಥವ್ರು ಕೇವಲ ಈ ಸರಳ ಪರಿಹಾರಗಳನ್ನು ರೆಪ್ಯುಟೇಷನ್ಸ್ ಮಾಡಿ ಸ್ವಲ್ಪ ಮಟ್ಟಿಗೆ ನಿಮಗೆ ಆ ವಿದೇಶ ಪ್ರಯಾಣಕ್ಕೆ ಅಡ್ಡಿ ಆತಂಕಗಳು ದೂರ ಆಗ್ತದೆ. ಅದೇನು ಅಂತ ತಿಳಿಸ್ಕೊಡ್ತೇನೆ, ಖಂಡಿತ ಕೊನೆಯವರೆಗೂ ವಿಡಿಯೋಸ್ನ ನೋಡಿ. ಇದನ್ನು ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಮಂಗಳವಾರ ಷಷ್ಠಿ ತಿಥಿ 7:59ವರೆಗೂ ಇರ್ಗೂ, ತದನಂತರ ಸಪ್ತಮಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ ಸುಕರ್ಮ ಯೋಗ ಇರ್ತಕ್ಕಂಥದ್ದು. ಈ ಸುಕರ್ಮ ಯೋಗ 7:49ವರೆಗೂ ಇರ್ಗೂ, ತದನಂತರ ಧೃತಿ ಯೋಗ ಪ್ರಾರಂಭ ಆಗ್ತದೆ. ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಶುಕ್ರ ನಕ್ಷತ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:59 4:26ವರೆಗೂ. ಯಮಗಂಡ ಕಾಲ ಬೆಳಗ್ಗೆ 9:09 10:36ವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 12:04 1:31ವರೆಗೂ. ಇವತ್ತಿನ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ 8:43 9:28ವರೆಗೂ. ಕಂಟಕ ಮೃತ್ಯುದೋಷ ಇದನ್ನು ನೋಡ್ತಕ್ಕಂಥದ್ದು ಬೆಳಗ್ಗೆ 7:14 7:59ವರೆಗೂ. ಸ್ನೇಹಿತರೆ, ಪೂರ್ವಾಷಾಢ ನಕ್ಷತ್ರದ ಧನುರಾಶಿಯಲ್ಲೇ ಸ್ಥಿತವಾಗಿದ್ದಾನೆ ಈ ದಿನ ಕೂಡ ಚಂದ್ರ. ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ಮೊದಲು ಮೇಷರಾಶಿಯವರ ಫಲ ತಗೊಂಡಾಗ ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ದಿನ ಸಾಲಬಾಧೆ ಅಥವಾ ಆರೋಗ್ಯದಲ್ಲಿ ಬಾಧೆ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. 9ರ ಸ್ಥಾನ ಚಂದ್ರ ಸ್ವಲ್ಪ ಮಟ್ಟಿಗೆ ನಿಮಗೆ ಚಂದ್ರನ ಬಲದ ವಿಚಾರವಾಗಿ ಭಾಗ್ಯದಲ್ಲಿ ಚಂದ್ರ ಇದ್ದಾನೆ, ಅದರ ಉಪಶಮನ ಆಗ್ತದೆ. ಏನೇ ಸಮಸ್ಯೆ ಬಂದರೂ ಉಪಶಮನವಾಗ್ತಕ್ಕಂಥದ್ದು ಚಂದ್ರನ ಅಧಿಪತ್ಯದಿಂದ ಅಂತ ನೋಡಿದ್ವಿ.
ವ್ಯಾಪಾರ ವಹಿವಾಟುಗಳು ಸರಿಸುಮಾರಾಗಿರ್ತಕ್ಕಂಥದ್ದು. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭದ ವಾತಾವರಣವಿರೋದಿಲ್ಲ. ಆರೋಗ್ಯದ ಬಗ್ಗೆ ಎಚ್ಚರಿಕೆ. ಶಿವನ ಪ್ರಾರ್ಥನೆ ಬಹಳ ಮುಖ್ಯವಾಗಿ ಮಾಡಿ. ಶಿವನ ನಾಮಸ್ಮರಣೆಯನ್ನು ಮಾಡಿ. ಲೇಸಿನೆಸ್ ಕಡಿಮೆ ಮಾಡಿ. ಎಕ್ಸ್ಪೆಷಲಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸೋಂಬೇರಿತನವನ್ನು ಕಡಿಮೆ ಮಾಡಿ. ಓಂ ಸೋಂ ಸೋಮಾಯ ನಮಃ ಅಥವಾ ಓಂ ನಮಃ ಶಿವಾಯ ಶಿವಾಯ ಓಂ ಈ ಮಂತ್ರವನ್ನು ಹೇಳಿ ಶುಭವಾಗ್ತದೆ. ಹಾಗೆ ಸಾಧ್ಯವಾದರೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಇನ್ನಷ್ಟು ಶುಭವಾಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೂ ಸಹಿತ ಹಣಕಾಸಿನ ವಹಿವಾಟುಗಳು, ವ್ಯವಹಾರದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತದೆ. ತಾವು ಮಕ್ಕಳನ್ನು ಶತ್ರುರನ್ನಾಗಿ ಶತ್ರುಭಾವಗಳನ್ನಾಗಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಂತಾನದಲ್ಲಿ ಸ್ವಲ್ಪ ಮಟ್ಟಿಗೆ ಅಡಚಣೆಗಳು ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ನೇಹಿತರು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಸ್ವಲ್ಪ ಜಾಗರೂಕರಾಗಿರಬೇಕು. ಆದರೆ ಅಷ್ಟಮ ಸ್ಥಾನ ಚಂದ್ರ, ಪಂಚಮ ಸ್ಥಾನ ಶುಕ್ರನ ಸ್ಥಾನ, ಇವೆರಡೂವನ್ನು ನೋಡಿದಾಗ ಇದ್ದಕ್ಕಿದ್ದಾಗೆ ಒಮ್ಮೊಮ್ಮೆ ಹಣದ ಅರಿವು ಆಗ್ತದೆ. ಆದರೆ ಅಷ್ಟೇ ಡೇಂಜರಸ್ ಕೂಡ ಇರ್ತದೆ. ನೀವು ದುರ್ಗಾದೇವಿಗೆ ಜಲಾಭಿಷೇಕವನ್ನು ಮಾಡಿಸಿ ಕನಗಲ ಪುಷ್ಪ ಅಥವಾ ದಾಸವಾಳ ಪುಷ್ಪದಿಂದ ಅಲಂಕೃತವಾಗಿ ತಾಯಿಯನ್ನು ನೋಡ್ತಕ್ಕಂಥದ್ದು, ವೀಕ್ಷಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಈ ದಿನ ಶುಭವಾಗ್ತದೆ. ಮಿಥುನ ರಾಶಿ ನೋಡಿ. ಮಿಥುನ ರಾಶಿಯವರಿಗೆ ಒಂದು ಭಾಗ್ಯದ ಫಲ, ಅರ್ಥಾತ್ ಏನು, ಸಪ್ತಮ ಸ್ಥಾನ ಕೇಂದ್ರ ಸ್ಥಾನದಲ್ಲಿ ಚಂದ್ರನಿದ್ದಾನೆ, ನೀಚದ ಸ್ಥಾನದಲ್ಲಿ ಶುಕ್ರ, ಚತುರ್ಥ ಭಾವದಲ್ಲಿ ಧುರು ಸಹಿತ ಕುಟುಂಬಕ್ಕೆ ಹೆಚ್ಚಿನ ಮಾನ್ಯತೆಯನ್ನು ಕೊಡುತ್ತದೆ. ತಾವು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಹೆಚ್ಚಿನದಾಗಿ ಈ ದಿನ ಮಹತ್ವವನ್ನು ಕೊಡುತ್ತೆ. ಮಿಥುನ ರಾಶಿ ನಿಮ್ಮ ವ್ಯವಹಾರ ಅಂದರೆ ಮದುವೆ ವಿಚಾರಗಳನ್ನು ಏನು ಆ ಫ್ರೂಟ್ಫುಲ್ ಆಗಿ ತಗೊಳ್ತಕ್ಕಂಥದ್ದು, ಅಂದರೆ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ದಿನ ಕೂಡ. ಮೃಷ್ಟಾನ್ನ ಭೋಜನವನ್ನು ಸವಿತೀರ. ಫಸ್ಟು ಸ್ವಲ್ಪ ಕಷ್ಟ ನಷ್ಟಗಳು ಎದುರಾದರೂ ಸಹಿತ ಒಂದಷ್ಟು ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ. ಆರಾಮಾಗಿರಬೇಕು ಅಂತಕ್ಕಂಥದ್ದು ಇರುತ್ತೆ. ಏನೇ ಸಂಕಷ್ಟಗಳು ಬರಲಿ ನಾನು ಸುಖವಾಗಿರಬೇಕು ಅಂತಕ್ಕಂಥ ಮನೋಭಾವ ಮಿಥುನ ರಾಶಿಯವರಿಗೆ ದಿನ ಪ್ರಾಪ್ತಿಯಾಗ್ತದೆ. ವ್ಯಾವಹಾರಿಕವಾಗಿ ಶುಭ ಬರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಸರಸ್ವತಿಯ ಮಂತ್ರ, ಹಯಗ್ರೀವ ಮಂತ್ರವನ್ನು ಪಠನೆ ಮಾಡ್ಕೊಳ್ಳಿ, ಶುಭವಾಗ್ತದೆ. ಹಾಗೆ ಕಟಕ ರಾಶಿ ಪ್ರಯತ್ನದಿಂದ ಲಾಭವನ್ನು ಕಾಣ್ತೀರಿ. ಈ ಸಾಲವನ್ನು ಮರುಪಾವತಿಯನ್ನು ಮಾಡ್ತಕ್ಕಂಥ ದಿನ. ಏನಾದರೂ ಬ್ಯಾಂಕ್ ಸಾಲ ಇತ್ತು ಕಟ್ಟಿಬಿಡಬೇಕು ಈ ದಿನ ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಎಷ್ಟೇ ಕಷ್ಟ ಆಗ್ಲಪ್ಪ ಅಂತಕ್ಕಂಥದ್ದು ನಿಮ್ಮಲ್ಲಿ ಈ ಕಟಕ ರಾಶಿಯವರಿಗೆ ಬರ್ತದೆ. ಲಾಭವಾಗಿ ಪರಿಣಾಮ ಬರುತ್ತೆ. ಪ್ರಯತ್ನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇದನ್ನ ಸ್ಲೋಗನ್ ಕಟಕ ರಾಶಿಯವರು. ನೀವು ಎಷ್ಟು ಪ್ರಯತ್ನವನ್ನು ಮಾಡ್ತೀರೋ ಅಷ್ಟು ಶುಭವನ್ನು ತರ್ತೀರಿ.
ಸ್ವಲ್ಪ ನೀವು ಏನಾದರೂ ಈ ವಾಹನ ಚಾಲಕರಾಗಿದ್ದಲ್ಲಿ ಒಳ್ಳೆಯ ಲಾಭವನ್ನು ತರ್ತಕ್ಕಂಥ ದಿನ ಶುಭವಾಗ್ತದೆ. ಅನ್ಯತಃ ಕೋಪವನ್ನು ನಿಯಂತ್ರಿಸಿಕೊಳ್ಳಿ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಶುಭವಾಗ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಉತ್ತರಾಧಿಪತಿ ನೀಚನಾಗಿದ್ದಾನೆ. ಹಣಕಾಸು ವಹಿವಾಟುಗಳು, ದಾಂಪತ್ಯದಲ್ಲಿ ವಿರಸತೆ ಕಾಣಿಸ್ತದೆ. ಹಣದ ವಿಚಾರದಲ್ಲಿ ಸ್ವಲ್ಪ ಕೊರತೆ ಉಂಟಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಮೋಸ ಹೋಗ್ತಕ್ಕಂಥದ್ದು ಸಹಿತವಾಗಿದೆ. ವ್ಯಾವಹಾರಿಕವಾಗಿ ಕೂಡ ಮೋಸ ಹೋಗ್ತೀರಿ. ನಾಲೆಡ್ಜ್ ಉಪಯೋಗಿಸ್ಕೊಂಡ್ರೆ ಮಾತ್ರ ಈ ದಿನ ಸಿಂಹರಾಶಿಯವ್ರಿಗೆ ಶುಭ ಬರ್ತದೆ. ಇಲ್ಲಾಂದರೆ ಸ್ವಲ್ಪ ನಷ್ಟದ ಕಾಲ. ವಿದ್ಯಾರ್ಥಿಗಳಿಗೂ ಅಷ್ಟು ಲವಲವಿಕೆ ಇದ್ದರೂ ಸಹಿತ ಅಷ್ಟು ಶುಭತ್ವ ಇಲ್ಲದೆ ಇರ್ತಕ್ಕಂಥದ್ದು ಇರುತ್ತೆ. ಸ್ಪೋರ್ಟಿವ್ನೆಸ್ ಇದ್ದರೂ ಅಷ್ಟು ಉತ್ತಮತೆ ವಿದ್ಯಾರ್ಥಿಗಳಿಗೆ ನಾವು ನೋಡಲಿಕ್ಕಾಗಲ್ಲ. ವ್ಯಾವಹಾರಿಕವಾಗಿ ಸ್ವಲ್ಪ ನಷ್ಟದ ದಿನವಾಗ್ತದೆ. ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು ಅಥವಾ ಓಂ ಶ್ರೀಂ ನಮಃ ಮಂತ್ರಗಳನ್ನು ಪಠನೆ ಮಾಡಿ, ಶುಭವಾಗ್ತದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರಿಗೂ ಸಹಿತವಾಗಿ ಒಂದು ರೀತಿಯಾಗಿ ಲಾಭವಾಗಿ ಪರಿಣಾಮ ಆಗುತ್ತೆ. ಭಾಗ್ಯಾಧಿಪತಿ ಲಗ್ನದಲ್ಲಿ ನೀಚನಾದರೂ ಹೋರಾಟದ ಮನೋಭಾವ ಇರ್ತದೆ. ನಾನು ಗೆಲ್ಲಬೇಕು ಅಂತಕ್ಕಂಥದ್ದು ಇರುತ್ತೆ. ನಾನು ಸ್ವತಃ ನಿರ್ಧಾರಗಳು ನನ್ನನ್ನು ಶುಭವನ್ನು ತರುತ್ತೆ ಅಂತಕ್ಕಂಥ ಮನೋಭಾವತೆ ಕೂಡ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ವ್ಯಾವಹಾರಿಕವಾಗಿ ಸಾಧಾರಣವಾಗಿರ್ತಕ್ಕಂಥ ದಿನ ಕೂಡ ಆಗ್ತದೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ನೋಡಿದ್ರೆ ಸಾಧಾರಣವಾಗ್ತದೆ. ತೀರಾ ಅಂತ ಕೆಳಗೂ ಇಳಿಯಲ್ಲ, ಮೇಲೂ ಹೋಗ್ದಲೇ ಇರ್ತಕ್ಕಂಥದ್ದು ಇರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಂಡು ಉಪಶಮನವಾಗ್ತಕ್ಕಂಥದ್ದು ಇದೆ. ಶುಭವಾಗಲಿ. ತುಲಾರಾಶಿ ಅಷ್ಟು ಉತ್ತಮದ ದಿನವಲ್ಲ. ನಷ್ಟವನ್ನು ಅನುಭವಿಸ್ತೀರ. ಸಹಪಾಠಿಗಳಷ್ಟಿಗೆ ಮನಸ್ತಾಪಗಳು ಜಾಸ್ತಿ ಬರ್ತದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ, ವ್ಯಾವಹಾರಿಕವಾಗಿ ಹಿನ್ನಡೆ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಜಾಗರೂಕತೆ ಇರಬೇಕು. ಇರುವೆಗೂಡಿಗೆ ಸಕ್ಕರೆಯನ್ನು ಪ್ರಧಾನವಾಗಿ ಹಾಕಿ ಶ್ರೀ ಸೂಕ್ತವನ್ನು ತುಲಾರಾಶಿಯವರು ಪಠಣೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. vrisschika rashi, ಲಾಭ ನಷ್ಟ ಎರಡೂ ಇದೆ. ನಷ್ಟಕ್ಕೋಸ್ಕರ ದುರ್ಗಾ ಆರಾಧನೆ, ಹಾಗೆ ಸಾಧ್ಯವಾದರೆ ಈ ತೊಗರಿಬೇಳೆ ಅಥವಾ ಅವರೇ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅವರೇ ಕಾಳನ್ನು ದಾನ ಮಾಡಿ ಈ ದಿನ. ದುರ್ಗಾ ಸ್ತೋತ್ರಗಳನ್ನು ಪಠನೆ ಮಾಡಿ, ವ್ಯಾವಹಾರಿಕವಾಗಿ ಶುಭವಾಗ್ತದೆ. ಸ್ವಲ್ಪ ಪ್ರಮಾಣದಲ್ಲಿ ಲಾಭವೂ ಬರ್ತಕ್ಕಂಥದ್ದು ಇರ್ತದೆ. ಶ್ರೀ ಸೂಕ್ತ ಪಠನೆ, ಶುಭ ವಸ್ತ್ರಗಳ ಧಾರಣೆ ಅಂದರೆ ಶುಭ್ರ ವಸ್ತ್ರಗಳ ಧಾರಣೆಯನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರಸ್ಥರಿಗೆ ಖಂಡಿತ ಶುಭ ಇದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಮುಂದಿನ ಅಂದರೆ ಒಂದು ಶುಭವನ್ನು ಕಾಣ್ತಕ್ಕಂಥ ದಿನ ಕೂಡ ಆಗುತ್ತೆ. ಶುಭವಾಗ್ತದೆ, ಒಳ್ಳೆಯದಾಗಲಿ. ಧನುರಾಶಿಯವರಿಗೆ ಒಂದು ರೀತಿಯಾಗಿ ಛಲದ ಮನೋಭಾವ ಉಂಟಾಗ್ತದೆ ಈ ದಿನ. ನಾನೇನಾದರೂ ಮಾಡಿ ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆ ಅಥವಾ ಏನಾದರೂ ನನ್ನ ಒಂದು ಬುದ್ಧಿಶಕ್ತಿಯ ವಿಚಾರದಲ್ಲಿ ನನಗೆ ಪೊಟೆನ್ಷಿಯಾಲಿಟಿ ಬೇಕು, ಲಾಭ ಬೇಕು ಅಂತಕ್ಕಂಥ ಮನೋಧರ್ಮ ಉಂಟಾಗ್ತದೆ. ಧಾರ್ಮಿಕವಾಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದಿರುತ್ತೆ. ಸರ್ಕಾರದ ವಿಚಾರದಲ್ಲಿ ಸ್ವಲ್ಪ ಲಾಭ ಸಿಗ್ತಕ್ಕಂಥ ಸಾಧ್ಯತೆಯೂ ಬರ್ತದೆ. ಲಾಭದಲ್ಲಿ ಖಂಡಿತವಾಗಿ ಶುಭವಿದೆ. ಧನುರಾಶಿಯವರಿಗೆ ಇದರ ಶುಭದ ಕಾಲ ಒಳ್ಳೆಯದಾಗಲಿ. makara rashi ನೋಡಿ, ಮಕರ ರಾಶಿಯವರಿಗೆ ಭಾಗ್ಯಾಧಿಪತಿ ಅಂದರೆ ದಶಮಾಧಿಪತಿ ಭಾಗ್ಯಸ್ಥಾನದಲ್ಲಿ ನೀಚನಾಗಿದ್ದಾನೆ, ಪಂಚಮಾಧಿಪತಿ ನೀಚನಾಗಿದ್ದಾನೆ. ಸ್ವಲ್ಪ ಸೋಂಬೇರಿತನ, ಅವಕಾಶಗಳು ವಂಚಿತ ಆಗ್ತಕ್ಕಂಥದ್ದಿದೆ. ಹಾಗೆ ದೇವರ ಆಶೀರ್ವಾದ ಸ್ವಲ್ಪ ಕಡಿಮೆ ಇರೋದ್ರಿಂದ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಅಷ್ಟು ಉತ್ತಮತೆ ಇರೋದಿಲ್ಲ. ಪ್ರಯಾಣಗಳ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಆರೋಗ್ಯದಲ್ಲಿ ಸಣ್ಣಪುಟ್ಟ ವ್ಯತ್ಯಾಸಗಳು ಕಾಣಿಸುತ್ತೆ. ಕೋಲ್ಡ್ ನೇಚರ್ ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ತಾವು ಶುಕ್ರನ ಆರಾಧನೆಯನ್ನು ಮಾಡಿಕೊಳ್ಳಿ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಗುರುವಿನ ಅನುಗ್ರಹದಿಂದ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಈ ಮಕರ ರಾಶಿಯವರಿಗೆ ಶುಭ. ಕುಂಭರಾಶಿಯವರಿಗೆ ನೋಡಿ, 4 ಮತ್ತು 9ರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಬರುತ್ತೆ ಅಥವಾ ಸಮಸ್ಯೆನೂ ಬರ್ತದೆ. ನೀವು ಕೂಡ ದುರ್ಗಾ ಕವಚ ಮಂತ್ರಗಳನ್ನು ಪಠನೆ ಮಾಡಿ. ವಾಹನಾದಿಗಳಿಂದ ಸ್ವಲ್ಪ ಖರ್ಚುಗಳು ಬರಬಹುದು. ಹಾಗೆ ಸಂಗಾತಿಯೊಟ್ಟಿಗಿನ ವ್ಯಾಜ್ಯಗಳು ಕಾಣಿಸ್ಬೋದು, ನೆಮ್ಮದಿ ಸ್ವಲ್ಪ ಕಡಿಮೆ ಆಗ್ಬೋದು. ಆದರೆ ಒಂದರಲ್ಲಿ ಮಾತ್ರ, ಯಾವುದಾದ್ರೂ ಒಂದರಲ್ಲಿ ನಿಮಗೆ ಶುಭತ್ವ ಇರತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗಾಗಿ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮದ ದಿನವೆಲ್ಲ, ವ್ಯಾಪಾರಸ್ಥರಿಗೆ ಈಗ ಹೋಗ್ಬೋದು, ಸ್ವಲ್ಪ ಜಾಸ್ತಿ ಆಗ್ಬೋದು, ಅದೇ ನಷ್ಟವಾಗ್ಬೋದು. ಇದೇ ಥರ ಇರ್ತಕ್ಕಂಥದ್ದು. meena rashi ನೋಡಿ, ಮೀನರಾಶಿಯವರಿಗೆ ಮಾತುಕತೆಯ ವಿಚಾರದಲ್ಲಿ ಅಡೆತಡೆಗಳು ಬರುತ್ತೆ. ಇಲ್ಲೀಗಲ್ಲ ಆಗಿರ್ತಕ್ಕಂಥ ವ್ಯವಹಾರಗಳು ಸ್ವಲ್ಪ ನಿಮಗೆ ಮನಸ್ಸಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಈ ಮೀನರಾಶಿಯವರಿಗೆ ತೋರ್ತದೆ. ಸಹೋದರಿಯರ ಜೊತೆಯ ಸಂಬಂಧಗಳು ಹದಗೆಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅವರಲ್ಲಿನ ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅನುಮಾನಗಳು ಬರ್ತಕ್ಕಂಥದ್ದು ಈ ದಿನ ತೋರ್ತದೆ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದರ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಇಲ್ಲಿ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಮೀನರಾಶಿಯವರಿಗೆ ಅಂಥ ಉತ್ತಮ ದಿನವೆಲ್ಲ ಹೇಳ್ಕೊಳ್ತಕ್ಕಂಥದ್ದಿಲ್ಲ. ಸಾಧ್ಯವಾದಷ್ಟು ನೀವು ಕೂಡ ದುರ್ಗಾ ಮಂತ್ರಗಳನ್ನು, ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಶುಭವಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಈ ದಿನ ನಾವು ನೋಡ್ತಕ್ಕಂಥದ್ದು ವಿದೇಶ ಅಂದರೆ ವಿದೇಶಕ್ಕೆ ಅಡ್ಡಿ ಆತಂಕ ಆಗ್ತಿದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅವಕಾಶಗಳು ಸಿಗ್ತಾ ಇಲ್ಲ. ಖಾಲಿ ಸೀಸ ತಗೊಳ್ಳಿ. ಸೀಸೆ ಅಂದರೆ ಅರ್ಥಾತ್ ಒಂದು ಗಾಜಿನ ಬಾಟಲ್ ಚಿಕ್ಕದು, ಅದರಲ್ಲಿ ಜೇನುತುಪ್ಪವನ್ನು ತುಂಬಿ ತುಂಬಿ ಸ್ಮಶಾನದಲ್ಲಿ ಹೂತಾಕಿ ಅಥವಾ ನಿರ್ಜನ ಪ್ರದೇಶದಲ್ಲಿ, ಸ್ಮಶಾನಕ್ಕಿಂತ ನಿರ್ಜನ ಪ್ರದೇಶದಲ್ಲಿ ಹೂತಾಕಿ ತಿರುಗಿ ನೋಡದಲ್ಲೇ ವಾಪಸ್ ಬನ್ನಿ. ಇದನ್ನು ಹಲವಾರು ರೆಪ್ಯುಟೇಷನ್ಸ್ ಮಂಗಳವಾರಗಳಂದು ಮಾಡಬೇಕು. ಆ ರೆಪ್ಯುಟೇಷನ್ ಸ್ವಲ್ಪ ನಿಮಗೆ ವಿದೇಶ ಪ್ರಯಾಣಕ್ಕೆ ಎಲ್ಲ ಸಿದ್ಧತೆ ಇದ್ದು ಅವಕಾಶಗಳಿದ್ದು ಅಡೆತಡೆ ಬರ್ತಾ ಇದೆ ಅಂತಕ್ಕಂಥದ್ದು ನಿವಾರಣೆ ಆಗುತ್ತೆ. ಶುಭ ಪರ್ವಗಳು ಅಂದರೆ ಶುಭ ಕಾಲ ಬರ್ತಕ್ಕಂಥದ್ದು, ವಿದೇಶಕ್ಕೆ ಹೋಗ್ತಕ್ಕಂಥದ್ದು ಇರುತ್ತೆ ಈ ಒಂದು ಸರಳ ಪರಿಹಾರದಿಂದ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.